Wish you happy new year, all the best ಎಲ್ರಿಗೂ. ಹೊಸ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ತರ್ಲಿ. Happy new year. ನೀವು ನೋಡ್ತಾ ಇದ್ದೀರಾ Sira twenty four news. ನಾನು ನಿಮ್ಮ ಬರ್ಗೂರ್ ಅರ್ಷದ್. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಿಹಿ ಕಹಿ ಘಟನೆಗಳನ್ನ ಮರೆತು ನಾಳೆ ಬರುವಂತ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಹೊಸ ವರ್ಷವನ್ನ ಅದ್ದೂರಿಯಾಗಿ ಆಚರಣೆ ಮಾಡಕ್ಕೆ ಈಗ ನಾವು ಹೋಗ್ತಾ ಇದೀವಿ. ಎರಡ್ ಸಾವಿರದ ಮೂರರಲ್ಲಿ ಕಂಡಂತಹ ಕಹಿ ಸಿಹಿ ಘಟನೆಗಳನ್ನ ಮರೆತು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದೀವಿ. ಆ, ಬಹಳಷ್ಟು ಆ, ಬದಲಾವಣೆಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ನೋಡಿರುವಂತದ್ದು. ಆ, ಸರ್ಕಾರ ಬದಲಾಯ್ತು, ಅದೇ ರೀತಿ ನಮ್ಮ ಭಾರತ ವಿಶ್ವಕಪ್ ವಂಚಿತ ಆಗಿರುವಂತದ್ದು, ಬಹಳಷ್ಟು ರೋಗ ರುಜಿನಗಳಿಗೆ ನಾಂದಿ ಆಗಿರುವಂತ ವರ್ಷ ಅಂತಾನು ಹೇಳ್ಬೋದು. ಯಾಕಂದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡಲ್ಲಿ ಕರೋನಾ ಅನ್ನೋ ಮಹಾಮಾರಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವಲ್ಪ ಜನ ಚೇತರಿಸ್ಕೊಂಡ್ರು. ಈಗ ಬರುವಂತ ಇಪ್ಪತ್ನಾಲ್ಕು ಯಾವುದೇ ಸಮಸ್ಯೆಗಳು ಇಲ್ಲದ ರೀತಿಯಲ್ಲಿ ನಾವು ಬದುಕ್ಬೇಕು ಅನ್ನೋದು ನಮ್ಮದು ನಮ್ಮ ಉದ್ದೇಶ ಆಗಿದೆ. ಅದೇ ರೀತಿ ಬನ್ನಿ, ನಾವು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದೀವಿ. ಬಹಳಷ್ಟು ಜನ ಪ್ರಯಾಣಿಕರಿದ್ದಾರೆ. ಆ, ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಹೊಸ ವರ್ಷ ಆಚರಣೆ ಮಾಡಕ್ ಸಿದ್ಧ ಆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಯಾವ ರೀತಿ ಹೊಸ ವರ್ಷನ ಸಂಭ್ರಮಿಸ್ತಾರೆ ಅನ್ನೋದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ.
ನಾಳೆ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದೀವಿ. ಎಲ್ಲಾರು ಆತ್ಮಗಳು ಚೆನ್ನಾಗಿರ್ಬೇಕು, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡ್ಬೇಕಂದ್ರೆ ನಾವ್ ಒಳ್ಳೆತನ ನಮ್ಗ್ ಕಾಪಾಡ್ತೈತೆ. ನಾವ್ ಒಳ್ಳೆತನ ಇರ್ಬೇಕು. ಆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲಾರ್ಗೆ ನಮ್ಮ ಶುಭಾಶಯಗಳು ಕೇಳ್ರಿ. ಆ, ಮತ್ತೆ ಇದು ಯಾವತ್ತೇ ಆಗ್ಲಿ ಸಂಬಂಧಿಕರನ್ನ ದೂರ ಮಾಡ್ಕೋಬಾರ್ದು. ಮ- ಆಗಿದ್ದು ಕಳ್ದೋಗಿದ್ದ ಘಟನೆ ಮರ್ತೆ ಅವ್ರ ತಲೆ ಪ್ರೀತಿಯಿಂದ ಇರ್ಬೇಕಂತ.
ಸಿಹಿ ಕಹಿ ಕಾ ಎಲ್ಲದು ಹೋಯ್ತು. ಹೊಸ ವರ್ಷ ಇಪ್ಪತ್ನಾಲ್ಕರಲ್ಲಿ ಚೆನ್ನಾಗಿ ಏನೇ ಕಾಯಿಲೆ ರುಜಿನ ಏನು ಬರ್ದಂಗೆ ಎಲ್ಲಾರ್ಗು ಸೌಖ್ಯವಾಗಿ ಇದಾಗಿ ಇದಾಗ್ಲಿ ಅಂತ ಎಲ್ಲಾರ್ನು ಮನವಿ ಮಾಡ್ಕೊಂಡ್ ಕೇಳ್ಕೊತೀನಿ.
ಈ ಕರೋನಾ ಬಂದು ಬಹಳ ಜನ ಬಹಳ ಹೈರಾಣ ಆಗಿದ್ದಾರೆ. ಎಲ್ಲಾ ಕಹಿ ಘಟನೆಗಳನ್ನು ಮರೆತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ದಿನಕ್ಕೆ ಕಾಲಿಡ್ತಾ ಇದೀವಿ. ಎಲ್ಲರಿಗೂ ದೇವರಮ್ಮನು ಆಯಸ್ಸು, ಆರೋಗ್ಯ, ಸುಖ ಎಲ್ಲದೂ ಕೊಡ್ಲಿ ಅಂತೇಳಿ ದೇವರಲ್ಲಿ ಆಶೆ ಮಾಡ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕನ ಬರ ಮಾಡ್ಕೊಂಬನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Wish happy new year.
ಇಪ್ಪತ್ಮೂರ ಸಾಧನೆ ಏನಿದೆಯೋ ಅದೇನು ನಾವೇನು ಮಾಡಿಲ್ಲ ಅಂತಂದ್ರೆ ಏನು ಬೇಜಾರು ಅನ್ಕೊಂಬೇಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಾಪಲ್ಲಿ ಬರ್ತೀರಾ. ಆಷಾಢ ಹೋದ್ಮೇಲೆ ಶ್ರಾವಣ ಬರ್ಲೇಬೇಕು. ಅದೇ ತರ ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ಏನೋ ಕೆಟ್ಟ ಕೆಟ್ಟ ಘಟನೆ ಇದ್ರೆ ಮರ್ತ್ಬಿಡಿ. ಓಕೆ, ಒಳ್ಳೇದೇನಿದೆ ಅದನ್ನ ತಗೊಂಡು ಮುಂದಕ್ಕೆ ಹೋಗಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ದೇವ್ರ ಹತ್ರ ಪ್ರ- ಪ್ರಾರ್ಥನೆ ಮಾಡೋಣ ಎಲ್ಲಾರು. Happy new year to all.
Happy new year. ಎಲ್ರಿಗೂ ಒಳ್ಳೇದಾಗ್ಲಿ. Happy new year.
ಸಿಹಿ ಕಹಿ ಘಟನೆಗಳು ಬಂದಿದಾವೆ. ಕ್ರಿಕೆಟ್ ಆಗ್ಲಿ ಯಾವ್ದೇ ಆಗ್ಲಿ ಆರೋಗ್ಯ ಆ, ರೋಗಗಳಾಗ್ಲಿ ಯಾವ್ದೇ ಆಗ್ಲಿ ನೆನ್ಸ್ಕೊಂಡು ನಾವು ಕಹಿ ನೆನ್ಪನ್ನ ಮರ್ತ್ಬಿಟ್ಟು ಸಿಹಿ ನೆನ್ಪನ್ನ ಹಾಗೆ ಇಟ್ಕೊಂಡು ಟೂ ತೌಸಂಡ್ ಟ್ವೆಂಟಿ ಫೋರ್ ನ ಎಂಜಾಯ್ ಮಾಡೋಣ. ಆದ್ರೆ ಕೊರೋನಾ ಬರ್ತಾ ಇದೆ ಅಂತ ಎಲ್ರು ಹೇಳ್ತಾ ಇದ್ದಾರೆ. ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ. ಎಲ್ರು ಅಕ್ಕ ತಂಗಿಯರು, ಎಲ್ರು ಈ ಅಕ್ಕ ತಂಗಿಯರು ಯಾರೇ ಆಗ್ಲಿ ಸ್ನೇಹ ಪ್ರೀತಿಯಿಂದ ನಾವು ಒಂದಾಗಿ ಬಾಳೋಣ ಅನ್ನೋದೇ ಒಂದು ಆಸೆ. Happy new year.
ನನ್ನ ಹೆಸರು ವಿಷ್ಣು. Happy new year.
ನಮಸ್ಕಾರ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು. ಇಪ್ಪತ್ತ್ಮೂರರಿಂದ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಗ್ತಾ ಇದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ. Happy new year.
ಎಲ್ಲರಿಗೂ ಸುಖ ಇರ್ಲಿ, ಚೆನ್ನಾಗಿರ್ಲಿ, ದೇವ್ರಿಗೆ ಒಳ್ಳೆ ಎಲ್ಲರೂ ಒಳ್ಳೇದು ಮಾಡ್ಲಿ. ಈ ವರ್ಷ ರೈತರು ಎಲ್ಲ ಚೆನ್ನಾಗಿರ್ಲಿ.
Wish you happy new year. All the best ಎಲ್ರಿಗೂ. ಹೊಸ ವರ್ಷ ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ತರ್ಲಿ. Happy new year.